Hi friends, welcome back to my channel. ಇವತ್ತು ನಾನು ನಿಮಗೆ ಸಿಂಪಲ್ ಆಗಿ ಖಾರ ಪೊಂಗಲ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ. ಪೊಂಗಲ್ ಮಾಡಲು ಬೇಕಾಗುವ ಸಾಮಗ್ರಿಗಳು: 3/4 ಕಪ್ ಹೆಸರುಬೇಳೆ ಸ್ವಲ್ಪ ಲೈಟಾಗಿ ಬೆಚ್ಚಗೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಒಗ್ಗರಣೆಗೆ ಮಾಡಲು ಬೇಕಾಗುವಂಥ ಸಾಮಗ್ರಿಗಳು: 3 ಟೇಬಲ್ ಸ್ಪೂನ್ ತುಪ್ಪ, ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಗೋಡಂಬಿ, 1 ಇಂಚು ಶುಂಠಿ, 6ರಿಂದ 7 ಎಸಳು ಬೆಳ್ಳುಳ್ಳಿ, ಟೇಬಲ್ ಸ್ಪೂನ್ ಮೆಣಸು, 3/4 ಟೇಬಲ್ ಸ್ಪೂನ್ ಜೀರಿಗೆ, ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಂಡ್ ರುಚಿಗೆ ಉಪ್ಪು. ಒಂದು ಪಾತ್ರೆಗೆ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಹೆಸರುಬೇಳೆ ಮತ್ತು ಅಕ್ಕಿನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಒಂದು ಕುಕ್ಕರ್ ತಗೊಂಡಿದ್ದೀನಿ. ನಾವು ತೊಳೆದಂತಹ ಹೆಸರುಬೇಳೆ ಮತ್ತು ಅಕ್ಕಿನ ಕುಕ್ಕರ್ಗೆ ಹಾಕೊಳ್ಳೋಣ. ಎಷ್ಟು ಅಕ್ಕಿ ಹೆಸರುಬೇಳೆ ತಗೊಂಡಿದ್ದೀರೋ ಅದಕ್ಕೆ ಡಬ್ಬಲ್ ಅಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊತೀನಿ. ಮುಚ್ಚಳ ಮುಚ್ಚೋಣ. ಒಂದು 2 ವಿಷಲ್ ಬರಲಿ. ವಿಷಲ್ ಬರೋ ಅಷ್ಟರಲ್ಲಿ ನಾವು ಒಂದು ಸೈಡ್ ಒಗ್ಗರಣೆ ಹಾಕೊಳ್ಳೋಣ. ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಮೆಣಸು, ಗೋಡಂಬಿ, ಸ್ವಲ್ಪ ಲೈಟಿಶ್ ಬ್ರೌನ್ ಬರಲಿ ಗೋಡಂಬಿ, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಶುಂಠಿ ಮತ್ತು ಬೆಳ್ಳುಳ್ಳಿ,
ಅವ್ರ ಮನೆಗೆ ಲಕ್ಷ್ಮೀ ಬಾರಮ್ಮ ಅಂತ ಮನೆಗೆ
ಹಸಿಮೆಣಸಿನ್ಕಾಯಿ.
ಒಂದು ಬೋಟು ತಳ್ಳು ಬಂದು ಆ ತಾಯಿ
ತುಂಬ ಫ್ರೈ ಮಾಡೋ ಅಂಥದ್ದು ಏನಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಈರುಳ್ಳಿ,
ಸ್ವೀಟ್ ತಂದು ಇಕ್ಕಿ ಅನ್ನ ಸಾರಿತ್ತು.
ಕರಿಬೇವಿನ ಸೊಪ್ಪು, ಬೇಡ ಬಿಡಿ, ತೆಂಗಿನಕಾಯಿ,
ಎಲ್ಲ ವಯಸ್ಸಾದನು ಒಂದೊಂದು ಥರ ಮಾತಾಡೋದೆ, ಆಡ್ಕೊಳ್ಳಿ ಬಿಡು.
ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು. ಈಗ ಒಗ್ಗರಣೆ ರೆಡಿ ಆಗಿದೆ. ಈಗ ಒಲೆನ ಆಫ್ ಮಾಡ್ಕೊಳ್ಳೋಣ. ಬಂದಿದೆ, ಹೇಗಾಗಿದೆ ಅಂತ ನೋಡೋಣ ಬನ್ನಿ.
ನೋಡಿ, ಇದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗಿದೆ. ನೀರು ಸಾಲಿಲ್ಲ ಅಂದರೆ ನಾವು ಈ ಹದದಲ್ಲಿದ್ದಾಗ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೋದು. ಈಗ ಮಾಡಿರುವಂತಹ ಒಗ್ಗರಣೆಯನ್ನೆಲ್ಲ ನಾವು ಕುಕ್ಕರ್ಗೆ ಹಾಕೊತಾ ಇದ್ದೀವಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಅಷ್ಟೇ ಯಾವಾಗೂ ಅಷ್ಟೇ ಖಾರ ಪೊಂಗಲ್ ನಮಗೆ ಈ ಹದದಲ್ಲೇ ಇರಬೇಕು. ತುಂಬ ನೀರು ಹಾಕಬಾರ್ದು, ಹಾಗೆ ತುಂಬ ಬೇಯಲೂಬಾರ್ದು. ಆವಾಗ ಖಾರ ಪೊಂಗಲ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಖಾರ ಪೊಂಗಲ್ ರೆಡಿಯಾಗಿದೆ, ಸರ್ವ್ ಮಾಡ್ಬೋದು ಇವಾಗ. ನನ್ನ ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಕಿವಿಗೆ ಮಿಷಿನ್ ಕೊಡಿಸಿದ್ರು.